ವೇದಿಕೆ ಮೇಲೆ ಇಂಗ್ಲಿಷ್ ವಿಭಾಗದ ಮುಖ್ಯಸ್ಥರು, ನಮ್ಮೆಲ್ಲರ ಹಿರಿಯರು, ಮಾರ್ಗದರ್ಶಕರು ಕೂಡ ಆಗಿರುವಂತಹ ಡಾಕ್ಟರ್ ಶಾಂತಿನಾಥ್ ಗೊಡೋಜ್ ಸರ್ ಅವರು ಕೂಡ ಉಪಸ್ಥಿತರಿರುತ್ತಾರೆ. ಹಾಗೆ I Q A C ಅಂದ್ರೆ ಅಂತರ ಕನ್ನಡ ವಿಭಾಗದ ಸಹ
ಎನ್ ಒಡೆಯನ ಹಾಡುವೆ ಬೇಡಿದೊಡೆ ಎನ್ ಒಡೆಯನ ಬೇಡುವೆ.
ಗುಣಮಟ್ಟ ಭರವಸಾ ಕೋಶದ ಸಂಯೋಜಕರಾಗಿರುವಂತಹ ಪ್ರೊಫೆಸರ್ ಅಮ್ಮನ ಪ್ರಾಧ್ಯಾಪಕರು ಅವರು ವೇದಿಕೆ ಮೇಲೆ ಉಪಸ್ಥಿತರಿರುತ್ತಾರೆ.
ಕರುನಾಡ ಮಣ್ಣೆದು ಚಿಂತಿಸು, ವಂದಿಸು, ಪೂಜಿಸು, ಪೂಜಿಸು. ಈ ಕನ್ನಡ ಮಣ್ಣನ್ನು ಮರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ. ಈ ಮಣ್ಣಿನ ಎನ್ನಲು ಜರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ. ಸುಸಂಸ್ಕೃತ ಕಲೆಗಳ ತಾಯ್ನಾಡು, ಮಹೋನ್ನತ ನೆಲೆಗಳ ನೆಲೆಬೀಡು, ತ್ಯಜಿಸದಿರು ಈ ಹೆಸರ, ಈ ಹೆಸರ. ಈ ಕನ್ನಡ ಮಣ್ಣನ್ನು ಮರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ.
ಕೂಡ ನನ್ನ ಸ್ವಾಗತವನ್ನು ಬಯಸ್ತೇನೆ. ಮತ್ತೆ ನಮ್ಮ ಮುಖ್ಯವಾದ ವಿಭಾಗದ ಮುಖ್ಯಸ್ಥರಾಗಿರ್ತಕ್ಕಂಥ ಲೋಕಾಂಬಿಕಾ ಮೇಡಮ್ ಅವರು ಇವತ್ತು ದೀರ್ಘ ರಜೆಯಲ್ಲಿದ್ದರು. ಅವರಿಗೂ ಕೂಡ ನಾನು ಈ ಸಮಾರಂಭಕ್ಕೆ ಪರೋಕ್ಷವಾಗಿ ಸ್ವಾಗತವನ್ನು ಬಯಸ್ತೇನೆ. ಎಲ್ರಿಗೂ ಕೂಡ ನಮಸ್ಕಾರ.
ವಿಭಾಗದ ಮುಖ್ಯಸ್ಥರಾಗಿರುವಂತಹ ಡಾಕ್ಟರ್ ಶಾಂತಿನಾಥ್ ಗೊಡೋಜ್ ಸರ್ ಅವರಿಗೆ ಹಾಗೆ ಈ ಕಾರ್ಯಕ್ರಮದಲ್ಲಿ I Q S C ಸಂಯೋಜಕರಾಗಿರುವಂತಹ ಧನ್ಯವಾದಗಳು.
ಮಹಾವಿದ್ಯಾಲಯಕ್ಕೆ ಬಂದಿದ್ದು ನಮ್ಮೆಲ್ಲರ ಸೌಭಾಗ್ಯ ಅನ್ನುವಂಥ ಒಂದು ಮಾತನ್ನ ನಮ್ಮೆಲ್ಲರಿಗೆ ಹೇಳ್ತಾ ವಿಶೇಷವಾಗಿ ಅವರ ಪರಿಚಯವನ್ನು ಮಾಡಿಕೊಡಲಿಕ್ಕೆ ನಾನು ಪ್ರಯತ್ನ ಮಾಡ್ತಾ ಇದ್ದೇನೆ. ಡಾಕ್ಟರ್ ಯಶವಂತ್ ಕೊಕ್ನವರ್ ಸರ್ ಅವರು ಮೂಲತಃ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ರಬಕವಿ ಪಟ್ಟಣದವರು. ಅವರು ಪ್ರೊಫೆಸರ್ ಯಶವಂತ್ ಯಲ್ಲಪ್ಪ ಕೊಕ್ನವರ್ ಎಂಬುದು ಅವರ ಪೂರ್ಣ ಹೆಸರು. ಹಂಗಾಗಿ ವಾಯ್ ವಾಯ್ ಕೊಕ್ನವರು ಅಂತ ಹೇಳಿ ಬಹಳಷ್ಟು ಎಲ್ಲ ಕಡೆ.
ಹಂಗು ಇರಬಾರದು. ಮಾತಿನ್ಯಾಗ ರೀತಿ ಇರಬೇಕು, ಮಾತಿನ್ಯಾಗ ಒಂದು ನೀತಿ ಇರಬೇಕು, ಮಾತಿನ್ಯಾಗ ಒಂದಿಷ್ಟು ಪ್ರೀತಿ ಇರಬೇಕು. ಮಾತಿನ್ಯಾಗ ರೀತಿ ಇರಬೇಕು, ನೀತಿ ಇರಬೇಕು, ಒಂದಿಷ್ಟು ಪ್ರೀತಿ ಇರಬೇಕು. ಮಾತಿನ್ಯಾಗ ಮತ್ತೇನಿರ್ಬೇಕು? ಮತ್ತಿರ್ಬೇಕು. ಮಾತಿನ್ಯಾಗ ಮತ್ತಿರ್ಬೇಕು, ಒಳಗಡೆ ಗತ್ತಿರ್ಬೇಕು, ಒಂದಕ್ಕೊಂದು ಜತ್ತಿರ್ಬೇಕು. ಮಾತಾ ಮಿತವಾಗಿರ್ಬೇಕ್ರಿ. ಕರ್ದಾರ ಪಾತ್ರೆ ಕೊಟ್ಟು ಕರಿಬಾರ್ದು, ಕರಿಯವ್ರನ್ನ ಕರಿಬಾರ್ದು.
ಮಾತಾ ಮಿತವಾಗಿರ್ಬೇಕು, ಕೇಳಾಕ ಹಿತವಾಗಿರ್ಬೇಕು, ಮಾತಿನ್ಯಾಗ ತೂಕಿರ್ಬೇಕು, ಇಲ್ಲ ಸುಮ್ಮನೆ ಕೂತಿರ್ಬೇಕು. ಮಾತು ವೇದನೆ ಮಾಡಬಾರ್ದು, ಮಾತು ಸಾಧನೆ ಮಾಡಬೇಕು. ಅಂತ ಸಾಧನೆ ಮಾಡಿದ ಸರ್ಕಾರಿ ಪ್ರಥಮ ದರ್ಜೆ ಅಥಣಿ ಕಾಲೇಜಿಗೆ ಒಂದು ಜೋರಾದ ಚಪ್ಪಾಳೆ ಕೊಡಬೇಕು. I Q A C ಹಾಗೂ ಕನ್ನಡ ವಿಭಾಗದ ಸಹಯೋಗದಲ್ಲಿ ಸಾಗ್ತಕ್ಕಂಥ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಅವರು ನಿಮ್ಮ ಪಾಲಿಗೆ ವಿಲಾಸ್, ನೋಡಾಕ ಎಲ್ಲರಿಗೂ ಉಲ್ಲಾಸ ಅಂತ ಉಲ್ಲಾಸದ ಮಂದಹಾಸವನ್ನು ನೀಡತಕ್ಕಂಥ ವಿಲಾಸ್ ಕಾಂಬ್ಳೆ ಸರ್ ಅವರೇ, ವೇದಿಕೆಯನ್ನ ಅಲಂಕರಿಸಿ ನಮ್ಮೆಲ್ಲರ ಮಾರ್ಗದರ್ಶಕರು, ಹಿರಿಯ ಅಧ್ಯಾಪಕರು ಆಗಿರ್ತಕ್ಕಂಥ ಬಳೋಜ್ ಸರ್ ಅವರೇ, I Q A C ಸಂಯೋಜಕರಾಗಿರ್ತಕ್ಕಂಥ ಹಲವು ಕಾರ್ಯಕ್ರಮಗಳಿಗೆ ಮುನ್ನುಡಿಯನ್ನು ಬರೆದು ಒಂದು ಸುಂದರ ಕಾಲೇಜಿನ I Q A C ವಿಭಾಗವನ್ನು ಸಂಘಟನೆ ಮಾಡಿರ್ತಕ್ಕಂಥ ಕುರಂತವಾಡ್ ಸರ್ ಅವರೇ, ನಮ್ಮನ್ನು ಅಲ್ಲಿಂದ ಇಲ್ಲಿಗೆ ಕರೆಸಿ ನಮ್ಮ ಮಾತುಗಳನ್ನು ನಿಮ್ಮ ಕಿವಿಗೆ ಬೀಳಿಸುವಲ್ಲಿ ಸುಮಾರು ಎಂಟತ್ತು ದಿನಗಳಿಂದ ಈ ಒಂದು ಕಾರ್ಯಕ್ರಮಕ್ಕೆ ಈ ಸಂಘಟನಾ ಶಕ್ತಿಯಾಗಿ ನಿಂತ್ಕೊಂಡಿರ್ತಕ್ಕಂಥ ಎಂ ಎಸ್ ಗೀತಾ ಮೇಡಮ್ ಅವರೇ, ಒಳಗಡೆ ಎಂಟರ್ ಆಗಿದೆ. ಬಹಳಷ್ಟು ವಿದ್ಯಾರ್ಥಿಗಳಲ್ಲಿ ಕನ್ನಡ ಮಾಡಿರ್ತಾರೆ, ಲಾಭ ಐತೋ ಇಲ್ಲೋ, ನೌಕರಿ ಸಿಗ್ತಾವೋ ಇಲ್ಲೋ, ನೌಕರಿ ಏನ್ ಗಂಡ ನೌಕರಿ ಗಂಡ ಸಿಗ್ತಾನೋ ಇಲ್ಲೋ, ಅಥವಾ ಮನೆಯಾಗ ಬೆಲೆ ಸಿಗ್ತೈತೋ ಇಲ್ಲೋ, ಸಮಾಜದಾಗ ಸ್ಥಾನಮಾನ ಐತೋ ಇಲ್ಲೋ, ಬಹಳಷ್ಟು ಪ್ರಶ್ನೆಗಳು ನಿಮ್ಮನ್ನು ಕಾಡ್ತಿರ್ತಾವ. ಅದಕ್ಕೆ ಹೇಳೋದಾದ್ರೆ ಕನ್ನಡಕ್ಕಾಗಿ ಕೈ ಎತ್ತು ನಿನ್ನ ಕೈ ಕಲ್ಪವೃಕ್ಷವಾಗುವುದು ಅನ್ನೋ ಹಾಗ ಕನ್ನಡ ನಾವು ಹೇಳಿದ್ರ ನಮ್ಮನ್ನ ಕನ್ನಡ ಎತ್ತಿ ಹಿಡಿತೈತಿ. ಅದಕ್ಕೆ ಕವಿ ಒಬ್ಬ ಹೇಳ್ತಾನ, ಕನ್ನಡವೆಂದರೆ ಬರಿ ನುಡಿಯಲ್ಲ, ಹಿಡಿದಿದೆ ಅದರರ್ಥ. ಇಲ್ಲಿ ನೀರೆಂದರೆ ಬರಿ ನೀರಲ್ಲ, ಅದು ಪಾವನ ತೀರ್ಥ. ಕನ್ನಡವೆಂದರೆ ಬರಿ ನುಡಿಯಲ್ಲ, ಹಿಡಿದಿದೆ ಅದರರ್ಥ. ಇಲ್ಲಿ ನೀರೆಂದರೆ ಬರಿ ನೀರಲ್ಲ, ಅದು ಪಾವನ ತೀರ್ಥ. ಇಲ್ಲಿ ಶಿಲೆಯೆಂದರೆ ಬರಿ ಶಿಲೆಯಲ್ಲ, ಅದು ದೇವರ ಕಲೆಯೋ. ಇಲ್ಲಿ ಮರವೆಂದರೆ ಬರಿ ಮರವಲ್ಲ, ಅದು ಗಂಧದ ಮರವೋ, ಶ್ರೀಗಂಧದ ಮರವೋ. ಕನ್ನಡವೆಂದರೆ ಬರಿ ನುಡಿಯಲ್ಲ, ಹಿಡಿದಿದೆ ಅದರರ್ಥ. ಇಲ್ಲಿ ನೀರೆಂದರೆ ಬರಿ ನೀರಲ್ಲ, ಅದು ಪಾವನ ತೀರ್ಥ, ಅದು ಪಾವನ ತೀರ್ಥ, ಅದು ಪಾವನ ತೀರ್ಥ. ನಮ್ಮ ಆಸ್ತಿಗಳು ಗಂಗೆಯ ಪಾಲು. ನಾವು ಕಳ್ಕೊಂಡಂತ ಪಡ್ಕೊಂಡಂತದ್ದು ಕೇವಲ ಎರಡೇ ಎರಡು. ನಾವು ಮಾಡಿದಂತ ಒಳ್ಳೆಯ ಕೆಲಸಗಳು ಮಾತ್ರ ನಮ್ಮ ಜೊತೆ ಬರ್ತಕ್ಕಂಥದ್ದು. ಹಾಗಾಗಿ ಚೆನ್ನಾಗಿ ಓದಿ ಹೆತ್ತವರಿಗೆ ಒಳ್ಳೆಯ ಮಕ್ಕಳಾಗಿ, ಈ ದೇಶಕ್ಕೆ ಒಳ್ಳೆಯ ಪ್ರಜೆಗಳಾಗಿ ಅಂತ ಹೇಳ್ತಾ, ಒಳಿತು ಮಾಡು ಮನಸ, ನೀ ಇರುವುದು ಮೂರು ದಿವಸ. ಒಳಿತು ಮಾಡು ಮನಸ, ನೀ ಇರುವುದು ಮೂರು ದಿವಸ.
ಇರುವೆ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಲ್ಲಿ ಮಾನವ ಜನ್ಮ ಶ್ರೇಷ್ಠವಾದುದು. ಮಾನವ ಜನ್ಮ ದೊಡ್ಡದು, ಇದು ಹಾನಿ ಮಾಡಿಕೊಳ್ಳಲೇಬೇಡಿ ಮುತ್ತಪ್ಪಗಳು ಅನ್ನುವ ಹಾಗೆ ಎಂಬತ್ನಾಲ್ಕು ಲಕ್ಷ ಜೀವರಾಶಿಯನ್ನು ತಿರುಗಿ ಅರಿವಿನ ಜನ್ಮವನ್ನು ಪಡೆದಂತ ನಾವು ಮನುಷ್ಯರಾಗಿ ಬಾಳೋಣ, ಮನುಷ್ಯರಾಗಿ ಬದುಕೋಣ. ಭೂಮಿ ಋಣವನ್ನು ತೀರಿಸಿ ಭೂಮಿಗೆ ವಿದಾಯ ಹೇಳುವಂತ ಹೇಳ್ತಾ, ಮೇಲಿಲ್ಲ ಕೇಳು ಜನಕ, ಇಲ್ಲೇ ಕಾಣಬೇಕು ಖುಷಿ ಬಿಡೋ ಕೊನೆ ತನಕ. ಸ್ವರ್ಗ ನರಕ ಎಲ್ಲ ಮೇಲಿಲ್ಲ ಕೇಳು ಜನಕ, ಇಲ್ಲೇ ಕಾಣಬೇಕು ಖುಷಿ ಬಿಡೋ ಕೊನೆ ತನಕ. ನಾನು ನಾನು ಎಂದು ನೀ ಮೆರೆಯಬೇಡ ಮೂಢ, ನಾನು ಎಂಬುದು ಮಣ್ಣು ಮರೆತು ಬಾಳಬೇಡ. ನಾನು ನಾನು ಎಂದು ನೀ ಮೆರೆಯಬೇಡ ಮೂಢ, ನಾನು ಎಂಬುದು ಮಣ್ಣು ಮರೆತು ಬಾಳಬೇಡ. ವೇಷವೆಂಬ ವಿಷವ ಕುಡಿಯ ಬ್ಯಾಡು ಮೂಢ, ಪ್ರೀತಿಯ ಅಮೃತವ ಒಮ್ಮೆ ಸವಿದು ನೋಡ, ಅದೇ ಸ್ವರ್ಗ ಕೇಳ, ಮನುಜನಾಗಿ ಬಾಳ. ಹೇ ಒಳಿತು ಮಾಡು ಮನಸ, ನೀನಿರುವುದು ಮೂರು ದಿವಸ. ಒಳಿತು ಮಾಡು ಮನಸ, ನೀನಿರುವುದು ಮೂರು ದಿವಸ. ಉಸಿರು ನಿಂತ ಮ್ಯಾಲೆ ನಿನ್ನ ಹೆಸರ ಹೇಳುತ್ತಾರ, ಉಸಿರು ನಿಂತ ಮ್ಯಾಲೆ ನಿನ್ನ ಹೆಸರ ಹೇಳುತ್ತಾರ, ಹೆಣ ಅನ್ನುತ್ತಾರ, ಮಣ್ಣಾಗ ಹೂಳುತ್ತಾರ, ಚಟ್ಟ ಕಟ್ಟುತ್ತಾರ, ನಿನ್ನ ಸುಟ್ಟ ಹಾಕುತ್ತಾರ. ಒಳಿತು ಮಾಡು ಮನಸ, ನೀನಿರುವುದು ಮೂರು ದಿವಸ. ಒಳಿತು ಮಾಡು ಮನಸ, ನೀನಿರುವುದು ಮೂರು ದಿವಸ. ನೀನಿರುವುದು ಮೂರು ದಿವಸ, ನೀನಿರುವುದು ಮೂರೇ ದಿವಸ. ಆ
ಅಂತಹ ವ್ಯಕ್ತಿಗಳನ್ನು ಕರೆಸಿ ನಿಮ್ಮೊಟ್ಟಿಗೆ ಉಪನ್ಯಾಸಗಳ ಮಾಡಿಸುವುದೇ ಕರ್ನಾಟಕ ಸರ್ಕಾರ ಕಾಲೇಜು ಶಿಕ್ಷಣ ಇಲಾಖೆಯ ಒಂದು ಹೆಜ್ಜೆ. ಆ ನಿಟ್ಟಿನೊಳಗ I Q C ಘಟಕ ಇವತ್ತು ಅತ್ಯಂತ ಮಹತ್ವದ ಒಂದು ಉಪನ್ಯಾಸ ತಮ್ಮೊಂದಿಗೆ ಇವತ್ತು ಮಾಡ್ತಾ ಇದೆ. ಸಾಹಿತ್ಯ ಅಂದ್ರೆ ಕನ್ನಡ ಸಾಹಿತ್ಯ ಅವರು ಬಹಳಷ್ಟು ವಿಚಾರಗಳನ್ನು ಹಂಚ್ಕೊಂಡ್ರು ನೋಡಿದ್ರಿ. ಯಾಕಂದ್ರೆ ಸಾಹಿತ್ಯ ಅಂದ್ರೆ ಹೆಂಗಿರ್ತೈತಿ, ನಾಟಕ ಹೆಂಗ, ಆಮೇಲೆ ದಲಿತ ಬಂಡಾಯ ಸಾಹಿತ್ಯ ಅಂದ್ರೆ ಹೆಂಗ, ಆಮೇಲೆ ಕವನ, ಚುಟುಕು, ಇಂತಹ ವಿಷಯಗಳು ವಿದ್ಯಾರ್ಥಿಗೆ ಅರ್ಥ ಆಗಬೇಕು. ಅದಕ್ಕೆ ಕನ್ನಡ ಇದಕ್ಕೆ ಸಾವಿರಾರು ವರ್ಷಗಳ ಇತಿಹಾಸ ಇದೆ. ಕೇವಲ ಒಂದೆರಡು ನೂರು ಎರಡು ನೂರು ವರ್ಷಗಳ ಇತಿಹಾಸ ಅಲ್ಲ, ಸಾವಿರಾರು ವರ್ಷಗಳ ಇತಿಹಾಸವನ್ನ ಹೊಂದಿದ ಭಾಷೆ ಯಾವುದಾದ್ರೂ ಅದು ಕನ್ನಡ. ಅದರ ಬಗ್ಗೆ ತಾವು ಬಹಳಷ್ಟು ಅರಿತುಕೋಬೇಕು, ಅಧ್ಯಯನ ಮಾಡಬೇಕು. ಅಂದಾಗ ಒಬ್ಬ ಸಾಹಿತಿ, ಒಬ್ಬ ಕವಿಯಾಗಿ ಹೊರಹೊಮ್ಮಲಿಕ್ಕೆ ಸಾಧ್ಯ.
ನಮ್ಮ ಮಹಾವಿದ್ಯಾಲಯದಿಂದ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ರು. ವಿಶೇಷವಾಗಿ ಕನ್ನಡದ ಅಸ್ತಿತ್ವದ ಹಿರಿಮೆ ಗರಿಮೆಗಳನ್ನ ಮುಂದೆ ನಿಮಗೆ ತಿಳಿಸ್ಕೊಡ್ತಾರೆ. ಹಾಗೆ ನಮ್ಮಲ್ಲಿ ಕನ್ನಡದ ಆಸ್ತಿ ಯಾರು ಅಂದ್ರೆ ಮಾಸ್ತಿಯವರು ಅಂತ ಹೇಳ್ತೀವಿ. ವಿಶೇಷವಾಗಿ ಈ ಭಾಗದೊಳಗೆ ನಮ್ಮ ಕನ್ನಡಕ್ಕೆ ಆಸ್ತಿ ಯಾರು ಅಂತಂದ್ರೆ ಡಾಕ್ಟರ್ ವಾಯ್ ವಾಯ್ ಕೊಕ್ಕನವರು ಅಂತ ಮಾತನ್ನ ಹೇಳ್ಬೋದು. ಯಾಕಂದ್ರೆ ಅವರ ಮಾತುಗಳನ್ನ ಕೇಳ್ತಾ ಕೇಳ್ತಾ ನೀವು ಮೈ ಬರ್ತಾ ಇದ್ದೀರಿ. ಇಂಥವರು ಈ ನಮ್ಮ ಮಹಾವಿದ್ಯಾಲಯಕ್ಕೆ ಈಗಾಗಲೇ ವಾರ್ಷಿಕ ಸ್ನೇಹ ಸಮ್ಮೇಳನಕ್ಕೆ ಒಂದ್ಸಲ ಆಗಮಿಸಿದ್ರು. ಹೀಗಾಗಿ ಅಂತಹ ಸಂದರ್ಭದೊಳಗೆ ವಿದ್ಯಾರ್ಥಿಗಳಿಗೆ ಸ್ಫೂರ್ತಿ ಕೊಡ್ತಕ್ಕಂಥ ಮಾತು, ಈ ಸ್ಪರ್ಧಾತ್ಮಕ ಯುಗದೊಳಗೆ ವಿದ್ಯಾರ್ಥಿಗಳನ್ನ ಹೇಗೆ ಸಿದ್ಧಗೊಳಿಸಬೇಕು ಅನ್ನುವಂಥದ್ದನ್ನ ನಾವು ವಿಶೇಷವಾದಂತಹ ಪ್ರಾಧ್ಯಾಪಕರು ಕಲ್ಕೊ ಕಲಿಸ್ಕೊಳ್ತಕ್ಕಂಥ ಒಂದು ಮಾರ್ಗದೊಳಗೆ ಅವ್ರ ಭಕ್ತರು ಅನೇಕ ಮಾತುಗಳನ್ನು ನಾವು ಕೇಳಿದ್ವು ಅನ್ನುವಂಥ ಮಾತನ್ನು ಇಲ್ಲಿ ಹೇಳ್ಬೋದು. ಹಾಗೆ ನಾವು ಅವರು ಹಾಗೆ ಹೇಳಿದ್ರು, ಒಂದು ಕಾರ್ಯಕ್ರಮವನ್ನು ನಡೆಸಬೇಕಾದ್ರೆ ಅವರ ಅನುಸರಿಯವರು ಯಾಕೆ ಇವರ ಕಾರ್ಯಕ್ರಮನ ಆಯೋಜನೆ ಮಾಡಬೇಕಾದ್ರೆ ಇವರನ್ನ ಆಹ್ವಾನಕ್ಕೆ ಅನೇಕವರಲ್ಲಿ ಟೈಮ್ ಸಿಗುವುದಿಲ್ಲ, ವೇಳೆ ಸಿಗ್ತಾ ಇರೋದಿಲ್ಲ, ದಿನಾಂಕಗಳು ಸಿಗ್ತಾ ಇಲ್ಲ. ಅಂತ ಸಂದರ್ಭದೊಳಗೆ ನಮ್ಮ ವಿಶೇಷವಾದಂಥ ಅಥಣಿಯ ಮೇಲೆ ಪ್ರೀತಿಯನ್ನು ಇಟ್ಕೊಂಡು, ನಮ್ಮ ಮಹಾವಿದ್ಯಾಲಯದ ಮೇಲೆ ಪ್ರೀತಿ ಇಟ್ಕೊಂಡು ಇವತ್ತಿನ ಕಾರ್ಯಕ್ರಮಕ್ಕೆ ಅವರು ಆಗಮಿಸಿದ್ರಲ್ಲ, ಅವರಿಗೆ ಗೌರವದಿಂದ ಚಪ್ಪಾಳೆಯೊಂದಿಗೆ ಅವರನ್ನ ಗೌರವಿಸೋಣ ಅಂತ ಮಾತನ್ನ ಹೇಳ್ತೇನೆ. ಅವರಿಗೆ ತುಂಬ ಹೃದಯದ ವಂದನೆಯನ್ನ ಈ ಸಂದರ್ಭದೊಳಗೆ ಹೇಳಿ ಬಯಸ್ತೀನಿ.
ಕೊಟ್ಟಂತ ಟೈಟಲ್ ಏನಿದೆಯಪ್ಪ ಅಂದ್ರೆ ಕನ್ನಡ ಸಾಹಿತ್ಯ, ಕನ್ನಡ ಸಾಹಿತ್ಯ ಇಟ್ಟ ಹೆಜ್ಜೆ, ಇಟ್ಟ ಹೆಜ್ಜೆ ತೊಟ್ಟ ರೂಪ. ಇನ್ನೊಂದೇನ್ರಿ? ತೊಟ್ಟ ರೂಪ. ದೇಶಮಂ ಬನವಾಸಿ ದೇಶಮಂ ಮೂಲಕ ಬಂದಿರತಕ್ಕಂಥ ಸಾಹಿತ್ಯ ಪ್ರಭೇದಗಳು. ವಚನ ಸಾಹಿತ್ಯ ಅಂತಕ್ಕಂಥದ್ದನ್ನ ಆರಂಭ ಮಾಡಿರ್ತಕ್ಕಂಥವ್ರು ನಾವೆಲ್ಲ ಏನಪ್ಪ ಅಂದ್ರೆ ಬಸವಣ್ಣ ಅಂತ ಹೇಳಿದ್ರು ಜೇಡರ ಕಾಶಿಮಯ್ಯ ಆದಿ ವಚನಕಾರ ಆಗಿರ್ಬೋದ. ಬಸವಣ್ಣವರ ರೂವಾರಿಗಳು ಅನುಭವ ಮಂಟಪವನ್ನು ಸ್ಥಾಪನೆ ಮಾಡಿ ಬಸವ ಕಲ್ಯಾಣದಲ್ಲಿ ಬಿಜ್ಜಳನ ಆಸ್ಥಾನದಲ್ಲಿ ನೂರೊಂದು ವಚನಕಾರರನ್ನು ಸೇರಿಸಿದ್ರು, ಕೂಡಿಸಿದ್ರು. ಅಲ್ಲಿ ಗಂಗಾಂಬಿಕೆ, ನೀಲಾಂಬಿಕೆ, ಅಕ್ಕಮಾದೇವಿ, ನಾಗಕ್ಕ, ಸತ್ಯಕ್ಕ, ಸೂರ್ಯ ಸುಂಕವ್ವ, ಕೆರೆ ರೆಮ್ಮವ್ವ, ಹೀಗೆ ಸುಮಾರು ಮೂವತ್ತೇಳು ವಚನಕಾರ್ತಿಯರು ಇದ್ರು. ಜೊತೆಗೆ ಪುರುಷ ಮತ್ತು ಸ್ತ್ರೀಯರು ಭೇದ ಭಾವವಿಲ್ಲದೆ ಸೇರಿ ಏನಪ್ಪಾ ವಚನಗಳನ್ನ ರಚನೆ ಮಾಡ್ತಿದ್ರು. ವಚನಗಳು ಹಾಡಿದರೆ ಹಾಡಾಗ್ತಕ್ಕಂಥ, ಓದಿದರೆ ಗದ್ಯವಾಗ್ತಕ್ಕಂಥ, ಗದ್ಯ ಪದ್ಯದ ಮಧ್ಯದ ಲಯವನ್ನು ಹೊಂದಿರತಕ್ಕಂಥ ಸಾಹಿತ್ಯ. ಹಾಗಾಗಿ ವಿದ್ಯಾರ್ಥಿ ಹಾಡಿದ ಯಾವುದು ಹಾಡಿದರೆ ಎನ್ನೊಡೆಯನ ಹಾಡುವೆ. ಇದನ್ನು ಓದಲು ಓದ್ಬೋದು, ಹಾಡಿಯೂ ಹಾಡ್ಬೋದು. ಸೊ ಒಂದು ಶಾಪಲು ವಚನವನ್ನು ನಿಮ್ಗೆ ಹೇಳೋದಾದ್ರೆ, ಭಕ್ತಿ ಎಂಬ ಪೃಥ್ವಿಯ ಮೇಲೆ ಗುರುವೆಂಬ ಬೀಜವಂತುರಿಸಿ ಲಿಂಗವೆಂಬ ಎಲೆಯಾಯಿತು, ಲಿಂಗವೆಂಬ ಎಲೆಯಾಯಿತು, ಲಿಂಗವೆಂಬ ಎಲೆಯ ಮೇಲೆ ವಿಚಾರವೆಂಬ ಹೂವಾಯಿತು, ಲಿಂಗವೆಂಬ ಎಲೆಯ ಮೇಲೆ ವಿಚಾರವೆಂಬ ಹೂವಾಯಿತು, ಆಚಾರವೆಂಬ ಕಾಯಾಗಿತ್ತು, ಆಚಾರವೆಂಬ ಕಾಯಾಯಿತು, ಆಚಾರವೆಂಬ ಕಾಯಿ ನಿಷ್ಪತ್ತಿ ಎಂಬ ಹಣ್ಣು ತೊಟ್ಟು ಬಿಟ್ಟು ಕಳಚಿ ಬೀಳುವಲ್ಲಿ ಕೂಡಲ ಸಂಗಮ ದೇವ ತನಗೆ ಬೇಕೆಂದು ಎತ್ತಿಕೊಂಡ, ಕೂಡಲ ಸಂಗಮ ದೇವ ತನಗೆ ಬೇಕೆಂದು ಎತ್ತಿಕೊಂಡ. ಮೀರಿ ಸುಟ್ಟೆಯಾದೊಡೆ ನಿನಗೆ ವೀರಬಾಹುಕ ನಾನೇ, ಕದ್ದು ಸುಡ ಬಂದ ನಿನ್ನ ನಿಟ್ಟೆಲುವ ಮುರಿವೆನೆಂದು ಜರಿಯುತ್ತ ಉರಿಯುತ್ತ ಕಟ್ಟಿಗೆಯ ಮೇಲಿದ್ದ ಸುತನ ಹಿಂಗಾಲ್ ಹಿಡಿದು ಸೆಳೆದು ಬಿಸುಟಂಬೂಪನು, ಹಿಂಗಾಲ್ ಹಿಡಿದು ಸೆಳೆದಂಬೂಪನು. ಆ ಕಡೆ ಬಂದು ಏ ಅನ್ನೋ ಯಾರ್ ನೀ? ಸ್ಮಶಾನದ ಟ್ಯಾಕ್ಸ್ ತುಂಬಬೇಕಿಲ್ಲಿ, ಕರ ಸ್ಮಶಾನದ ಕರ ತುಂಬಬೇಕು. ತವರಿಗೆ ಹೆಸರ ತರಬೇಕು, ಕರಿಶೀರಿ ಉಡಬ್ಯಾಡ, ಕಡಿವಾಣ ತೊಡಬ್ಯಾಡ, ಕೊಲಬಾಗಲಲ್ಲಿ ನಿಂತು ನಗಬ್ಯಾಡ, ಕೊಲಬಾಗಲಲ್ಲಿ ನಿಂತು ನಗಬ್ಯಾಡ, ನನ್ನ ಮಗಳ ತುಂಬಿದ ಮನೆಯ ಒಡಿಬ್ಯಾಡ. ಚಪ್ಪಾಳೆ ಕೊಡ್ತಾಯಿ. ಆರು ಸಾಲಿನ ಬರೀ ಆರು, ಒಬ್ರಲ್ಲ ಇಬ್ರಲ್ಲ, ಮನೆ ತುಂಬ ನಾಲ್ಕುನೂರ ಅರವತ್ತು ಮಂದಿ ಐತಿ. ಬೆಳಗಿನ ನಾಲ್ಕರ ಗಂಟೆಗೆ ಅಲ್ಲಿ ಒಲೆ ಹೊತ್ತತೈತಿ, ಎಂಟರ ಗಂಟೆ ಹೊಡೆಯುವುದು ರಾಗ ಊಟೆಲ್ಲ ಮುಗಿತೈತಿ. ನಾಲ್ಕುನೂರ ಅರವತ್ತು ಮಂದಿ ಹೊಂದ್ಕೊಂಡಿರ್ಬೇಕಂದ್ರ ಹೆಂಗಿರ್ಬೇಕವರ ಪ್ರೀತಿ. ಒಗ್ಗಟ್ಟಿನಿಂದ ಕೂಡಿ ಬಾಳಿದರ ಸುಖ ಇಲ್ಲ ಸಿಗತೈತಿ. ಲೋಕುರ ಮನೆತನ ಕತಿ ಕೇಳಿದರ ಕರೆ ಅನಸತೈತಿ, ನಿಮಗ ಕರೆ ಅನಸತೈತಿ. ಚಪ್ಪಾಳೆ.
ನಿಮ್ಮ ಕುಲದ ನೆಲೆ ಏನಾದರೂ ಬಲ್ಲಿರ ಬಲ್ಲಿರ. ಆತ್ಮ ಯಾವ ಕುಲ, ಜೀವ ಯಾವ ಕುಲ, ಆತ್ಮ ಯಾವ ಕುಲ, ಜೀವ ಯಾವ ಕುಲ, ತತ್ವೇಂದ್ರಿಯಗಳ ಕುಲ ಪೇಳಿರಯ್ಯ. ಅಂತರಾತ್ಮ ಕಾಲಿ ನೆಲೆ ಆದಿಕೇಶವ ಒಲಿದ ಮೇಲೆ ಯಾವ ಕುಲ ನೀವೇ ಹೇಳಿರಯ್ಯ. ಕುಲ ಕುಲ ಕುಲವೆಂದು ಹೊಡೆದಾಡದಿರಿ, ನಿಮ್ಮ ಕುಲದ ನೆಲೆ ಏನಾದರೂ ಬಲ್ಲಿರ ಬಲ್ಲಿರ. ತೊರೆದು ಜೀವಿಸಬಹುದೇ ಹರಿ ನಿನ್ನ ಚರಣಗಳ, ಬರಿದೆ ಮಾತೇ ಇನ್ನು ಅರಿತು ಬೇಡುವೆನಯ್ಯ. ಸತ್ಯವಂತರ ಸಂಘವಿರಲು ತೀರ್ಥವೇತಕ್ಕೆ, ನಿತ್ಯ ಜ್ಞಾನಿಯಾದ ಮೇಲೆ ಭಯವು ಏತಕ್ಕೆ. ಸತ್ಯವಂತರ ಸಂಘವಿರಲು ತೀರ್ಥವೇತಕ್ಕೆ, ನಿತ್ಯ ಜ್ಞಾನಿಯಾದ ಮೇಲೆ ಭಯವು ಏತಕ್ಕೆ. ಎಲ್ಲಾರು ಮಾಡುವುದು ಹೊಟ್ಟೆಗಾಗಿ, ಹೊಟ್ಟೆಗಾಗಿ ಏನ ಬಟ್ಟೆಗಾಗಿ, ನಾವೆಲ್ಲಾರು ಮಾಡುವುದು ಹೊಟ್ಟೆಗಾಗಿ, ಹೊಟ್ಟೆಗಾಗಿ ಏನ ಬಟ್ಟೆಗಾಗಿ. ಹಳ್ಳದಲ್ಲಿ ಕೂತುಕೊಂಡು ಕಲ್ಲು ದೊಣ್ಣೆ ಹಿಡಿದುಕೊಂಡು ಕಳ್ಳತನ ಮಾಡುವುದು ಹೊಟ್ಟೆಗಾಗಿ.